ನಮ್ಮ ಜ್ಯೋತಿಷ್ಯದ ಪ್ರಕಾರ ಹುಟ್ಟಿದ ಸಮಯ ಅತಿ ಮುಖ್ಯ ಪಾತ್ರ ವಹಿಸುತ್ತದೆ. ಅದಕ್ಕೆ ಜ್ಯೋತಿಷ್ಯರ ಹತ್ತಿರ ಹೋದರೆ ಹುಟ್ಟಿದ ತಿಂಗಳು ಹಾಗೂ ಸಮಯ ಕೇಳುತ್ತಾರೆ. ಪ್ರಿಡಿಕ್ಷನ್ ಮೇಲೆ ನಂಬಿಕೆ ಇರುವವರು ಯಾವ ಸಮಯದಲ್ಲಿ ಹುಟ್ಟಿದರೆ ಎಂಥ ವ್ಯಕ್ತಿತ್ವ ಹೊಂದಿರುತ್ತಾರೋ ತಿಳಿದುಕೊಳ್ಳೋಣ ಬನ್ನಿ. ಮುಂಜಾನೆ ನಾಲ್ಕರಿಂದ ಆರು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರು ಆರೋಗ್ಯ ಸಮಸ್ಯೆಯನ್ನು ಎದುರಿಸುತ್ತಾ ಇರುತ್ತಾರೆ. ಬೇರೆಯವರು ಮಾಡುವ ಮೋಸದಿಂದ ಕಾನ್ಫಿಡೆನ್ಸ್ ಅನ್ನು ಕಳೆದುಕೊಳ್ಳುತ್ತಾರೆ. ಹಿಡಿದ ಕೆಲಸವನ್ನು ಹಠದಿಂದ ಮಾಡುತ್ತಾರೆ. ಇವರ ಜೀವನ ಉಜ್ವಲವಾಗಿರುತ್ತದೆ. ಮುಂಜಾನೆ ಆರರಿಂದ ಎಂಟು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರಿಗೆ ಕಡಿಮೆ ಆಸೆ ಪಟ್ಟರೂ ಹೆಚ್ಚಾಗಿ ಫಲ ಸಿಗುತ್ತದೆ. ಇವರ ಮನಸ್ಸು ಪ್ರಶಾಂತವಾಗಿರುತ್ತದೆ. ಇವರು ಸ್ಟ್ರಿಕ್ಟ್ ಆಗಿ ಹಾಗೂ ಆಕ್ಟಿವ್ ಆಗಿ ಲೈಫ್ ಸ್ಟೈಲ್ ಇರುವ ಹಾಗೆ ನೋಡಿಕೊಳ್ಳಬೇಕು. ಸರಿಯಾಗಿ ಬಂಡವಾಳ ಹೂಡಿದರೆ ಹೆಚ್ಚಿನ ಲಾಭ ಸಿಗುತ್ತದೆ, ಇಲ್ಲದಿದ್ದಲ್ಲಿ ಅಪಾಯಕ್ಕೆ ಸಿಲುಕುತ್ತಾರೆ. ಮುಂಜಾನೆ ಎಂಟರಿಂದ ಹತ್ತು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರಿಗೆ ಫೈನಾನ್ಷಿಯಲ್ ಸ್ಟೇಟಸ್ ಚೆನ್ನಾಗಿ ಇದ್ದರೆ ಮಾತ್ರ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರು ನಿಮ್ಮ ಜೊತೆ ಆತ್ಮೀಯವಾಗಿ ಇರುತ್ತಾರೆ. ನಿಮ್ಮ ಜೀವನದಲ್ಲಿ ಹಣ ಮುಖ್ಯ ಪಾತ್ರ ವಹಿಸುತ್ತದೆ. ನೀವು ಅಂದುಕೊಂಡದ್ದು ಆಗದೇ ಇದ್ದಾಗ ನಿರಾಸೆ ಹಾಗೂ ನಿಮ್ಮ ಮನೋಬಲ ಕುಗ್ಗುವ ಅಪಾಯವಿದೆ. ಮುಂಜಾನೆ ಹತ್ತರಿಂದ ಹನ್ನೆರಡು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರಿಗೆ ವಿಜಯೋತ್ಸವ ಹೆಚ್ಚಾಗಿ ಇರುತ್ತದೆ. ಪ್ರತಿ ಕಾರ್ಯದಲ್ಲೂ ಸಕ್ಸಸ್ ಕಾಣುತ್ತಾರೆ. ಇದರಿಂದ ನಿಮ್ಮ ಜೀವನ ಸಂತೋಷವಾಗಿರುತ್ತದೆ. ಕೈಯಲ್ಲಿರುವ ಕೆಲಸವನ್ನು ಕಳೆದುಕೊಂಡರೆ ಹಾಗೂ ನಿಮ್ಮ ಪವರನ್ನು ಕಳೆದುಕೊಂಡರೆ ತುಂಬ ಅಪಾಯ ಅನುಭವಿಸುತ್ತೀರಾ. ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರು ತುಂಬ ಸುಂದರವಾಗಿ ಹಾಗೂ ಬುದ್ಧಿವಂತಿಕೆ ಹೆಚ್ಚಾಗಿರುತ್ತದೆ. ಎಲ್ಲರನ್ನೂ ಕರುಣೆ, ವಾತ್ಸಲ್ಯ ಹಾಗೂ ಪ್ರೀತಿಯಿಂದ ನೋಡುವುದರಿಂದ ಎಲ್ಲರೂ ಗೌರವಿಸುತ್ತಾರೆ. ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೆಯುತ್ತಾರೆ. ಇವರ ಭವಿಷ್ಯ ಉತ್ತಮವಾಗಿರುತ್ತದೆ. ಎಲ್ಲ ಚೆನ್ನಾಗಿ ಇದೆ ಎಂದು ಬೇಜವಾಬ್ದಾರಿಯಿಂದ ವ್ಯವಹರಿಸಿದರೆ ಅಪಾಯ ತಪ್ಪದು. ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆಯ ಮಧ್ಯೆ ಹುಟ್ಟಿದವರು. ದುಡ್ಡಿನ ವಿಷಯಗಳಾದ ಬ್ಯಾಂಕ್ ಅಕೌಂಟ್ಗಳಲ್ಲಿ ತುಂಬ ಬುದ್ಧಿವಂತರಾಗಿರುತ್ತಾರೆ. ಕೆಲವೊಂದು ಸಮಯದಲ್ಲಿ ಲೀಗಲ್ ಸಂಬಂಧ ಕಷ್ಟಗಳು ಬರುವ ಅಪಾಯವಿದೆ. ಆಕ್ಸಿಡೆಂಟ್ಗಳು ಇವರ ಜೀವನದ ಮೇಲೆ ತುಂಬ ಪ್ರಭಾವ ಬೀರುತ್ತದೆ. ಸಂಜೆ ನಾಲ್ಕರಿಂದ ಆರು ಗಂಟೆ ಮಧ್ಯೆ ಹುಟ್ಟಿದವರು. ಒಳ್ಳೆಯ ಗೌರವ ಮತ್ತು ಪ್ರಾಧಾನ್ಯತೆ ಇರುತ್ತದೆ. ಜೀವನದಲ್ಲಿ ಹೆಚ್ಚು ಜವಾಬ್ದಾರಿ ತೆಗೆದುಕೊಳ್ಳಬೇಕಾಗುತ್ತದೆ. ಮದುವೆಯ ನಂತರ ಜೀವನದ ಮೇಲೆ ತುಂಬ ಪ್ರಭಾವ ಬೀರುತ್ತದೆ. ಲೀಗಲ್ ಮತ್ತು ಮಧ್ಯವರ್ತಿಗಳಂತಹ ಕೆಲಸದಲ್ಲಿ ಹೆಚ್ಚಾಗಿ ಸಂಪಾದನೆ ಮಾಡುತ್ತೀರಾ. ಇವರಿಗೆ ಶತ್ರುಗಳು ಹೆಚ್ಚಾಗಿ ಇರುತ್ತಾರೆ. ಸಂಜೆ ಆರರಿಂದ ಎಂಟು ಗಂಟೆಯ ಮಧ್ಯೆ ಹುಟ್ಟಿದವರು.
ನಿಮ್ಮ ಆಪ್ತ ಸ್ನೇಹಿತರ ಆಧಾರದ ಮೇಲೆ ನಿಮ್ಮ ಜೀವನ ಆಧಾರವಾಗಿರುತ್ತದೆ. ಅವರ ಜೊತೆ ನಿಮ್ಮ ಸಂಬಂಧ ಹೇಗಿರುತ್ತದೋ ಅದರ ಆಧಾರದ ಮೇಲೆ ನಿಮ್ಮ ಜೀವನ ಅವಲಂಬಿಸುತ್ತದೆ. ಸಾಮಾಜಿಕ ಜೀವನವೇ ಪ್ರಧಾನವಾಗಿರುತ್ತದೆ. ಕಷ್ಟಪಡುವ ವ್ಯಕ್ತಿತ್ವ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕೂರಿಸುತ್ತದೆ. ರಾತ್ರಿ ಎಂಟರಿಂದ ಹತ್ತು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರಿಗೆ ಕ್ರಿಯೇಟಿವ್ ಸ್ಕಿಲ್ ಹೆಚ್ಚಾಗಿ ಇರುತ್ತದೆ. ಅಭಿಮಾನಿಸುವ ಕ್ಷೇತ್ರದಲ್ಲಿ ಇವರಿಗೆ ಉದ್ಯೋಗ ದೊರಕುತ್ತದೆ. ನಿಮ್ಮ ಒಳ್ಳೆಯತನವನ್ನು ಬಯಸುವವರ ಮಾತು ಕೇಳದೆ ಜೀವನದಲ್ಲಿ ವಿಭಿನ್ನವಾದ ಪರಿಣಾಮ ಬೀರುತ್ತದೆ. ರಾತ್ರಿ ಹತ್ತರಿಂದ ಹನ್ನೆರಡರ ಮಧ್ಯೆ ಹುಟ್ಟಿದವರು. ಇವರಿಗೆ ಆಸ್ತಿ ಸಂಪಾದನೆ ಮಾಡುವುದು ತುಂಬ ಕಷ್ಟಕರವಾಗಿದೆ. ರಿಯಲ್ ಎಸ್ಟೇಟ್ನಲ್ಲಿ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಇವರಿಗೆ ಕಷ್ಟ ನಷ್ಟಗಳು ಎರಡು ಸಮಾನಾಗಿ ಬರುತ್ತದೆ. ರಾತ್ರಿ ಹನ್ನೆರಡರಿಂದ ಎರಡು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರು ಹೆಚ್ಚು ಬುದ್ಧಿವಂತಿಕೆ, ಸಾಧನೆ ಮಾಡುವ ಛಲ ಹೊಂದಿರುತ್ತಾರೆ. ಮೀಡಿಯಾ ಸಂಬಂಧಿಸಿದ ಕೆಲಸಗಳಲ್ಲಿ ಸಾಧನೆ ಮಾಡುತ್ತಾರೆ. ಇವರ ಮೇಲೆ ಸಂಬಂಧಿಕರು ಹಾಗೂ ಸ್ನೇಹಿತರ ಪ್ರಭಾವ ಹೆಚ್ಚಾಗಿರುತ್ತದೆ. ಒಳ್ಳೆಯ ಸಾಮಾಜಿಕ ಜೀವನ ಅನುಭವಿಸುತ್ತಾರೆ. ರಾತ್ರಿ ಎರಡರಿಂದ ನಾಲ್ಕು ಗಂಟೆಯ ಮಧ್ಯೆ ಹುಟ್ಟಿದವರು. ಇವರು ಫುಡ್ ಇಂಡಸ್ಟ್ರಿ ಅಂತಹ ಕೆಲಸದಲ್ಲಿ ಒಳ್ಳೆಯ ಸ್ಥಾನಮಾನ ಗಳಿಸುತ್ತಾರೆ. ಇವರು ಯಾವುದಾದರೂ ಕೆಲಸ ಪ್ರಾರಂಭ ಮಾಡಿದರೆ ಮುಗಿಯುವವರೆಗೂ ವಿಶ್ರಾಂತಿ ತೆಗೆದುಕೊಳ್ಳುವುದಿಲ್ಲ.